ಎಂಬ ನಾಣ್ಯ ನುಡಿಯಂತೆ.
ಕಬ್ಬು ಹೋರಾಟಗಾರರ ಹೋರಾಟ ತೀವ್ರ ಸ್ವರೂಪ ಕಾಣ್ತಾ ಇದೆ. ಸಂಪೂರ್ಣ ಉತ್ತರ Karnataka ದಲ್ಲಿ ಕಾವು ಹೆಚ್ಚಾಗ್ತಿದೆ. ಗುರ್ಲಾಪುರ ಬಳಿಕ ಇದೀಗ ಲೋಕಾಪುರ ಕೂಡ ಬಂದ್ ಆಗಿದೆ. ಲೋಕಾಪುರದಲ್ಲಿ ಅಂಗಡಿ ಮುಂಗಟ್ಟುಗಳು ಬಂದ್ ಮಾಡಲಾಗಿದೆ. ನೂರಾರು ರೈತರಿಂದ ಆರಂಭವಾದ ಪ್ರತಿಭಟನೆಗೆ ಮತ್ತಷ್ಟು ರೈತರು ಹರಿದು ಬರ್ತಿದ್ದಾರೆ. ಬಸವೇಶ್ವರ ಸರ್ಕಲ್ ಬಳಿಯಲ್ಲಿ ಪೆಂಡಾಲ್ ಹಾಕಿ ರಸ್ತೆ ಬಂದ್ ಮಾಡಲಾಗಿದೆ. ಉದ್ಯಮಿ ಎಂಎಂ ವಿರಕ್ತಮಠ್ ಕೂಡ ಸಾಥ್ ನೀಡಿದ್ರು.
ಸುಮಾರು ವರ್ಷಗಳಿಂದ ರೈತರ ಬೇಡಿಕೆಯನ್ನ ಯಾವ ಸರ್ಕಾರಗಳು ಕೂಡ ಇವತ್ತಿಗೆ ಬಗೆಹರಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಯಾಕಂದ್ರ ಅದಕ್ಕೊಂದು ದೊಡ್ಡ ಲಾಭ ಇದೆ. ಹೀಗಾಗಿ ನಮ್ಮ ರೈತರು ಹೊಲ ಮನಿ ಬಿಟ್ಟ ಇಲ್ಲಿ ಬೀದಿಗೆ ಬಂದು ಇಳಿಲಿಕ್ಕೆ ಕಾರಣ ಆದಂತ ಎಲ್ಲರಿಗೂ ಕೂಡ ನಾವು ಇವತ್ತು ಧಿಕ್ಕಾರವನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಂತ ಕೇಳ್ಕೊತೀನಿ. ಒಂದು ಟನ್ ಕಬ್ಬು ನಾವು ಕಳಿಸಿದೀವಿ ಅಂತಂದ್ರ ಅವ್ರು ಸುಮಾರು ಹದಿನಾಲ್ಕರಿಂದ ಹದಿನೈದು ಸಾವಿರ ರೂಪಾಯಿ ಲಾಭ ಮಾಡ್ಕೋತಾರ ಒಂದು ಟನ್ನಿ ಸಕ್ಕರೆ ಕಾರ್ಖಾನೆ. ಅದರಲ್ಲಿ ಮೂರುವರೆ ಸಾವಿರ ರೂಪಾಯಿ ನಮಗ್ ಕೊಡ್ಲಿಕ್ಕೆ ಕೊಡಾಕ ಇವ್ರಿಗೆ ದಾಡಿ ಆಗೈತಿ.
ರೈತ ಗೀತೆಗಳು ಮೊಳಗುವ ಮೂಲಕ ಬಂದ್ಗೆ ಕರೆ ಕೊಡಲಾಯಿತು. ರೈತ ಮುಖಂಡರು ತಮ್ಮ ತೀಕ್ಷ್ಣ ಭಾಷಣದ ಮೂಲಕ ಗಮನ ಸೆಳೆದರು. ನಾಗನೂರು, ರಾಮದುರ್ಗ, ಗುರ್ಲಾಪುರದ ಕೆಲ ರೈತರು ಕೂಡ ಲೋಕಾಪುರ ಬಂದ್ಗೆ ಆಗಮಿಸಿ ಸಾಥ್ ನೀಡಿದ್ರು.
ಮೊನ್ನೆ ಎಚ್ ಕೆ ಪಾಟೀಲ್ರು ಕೂಡ ಸಾಹೇಬರು ಬಂದಿದ್ರು, ನಿನ್ನೆ ಶಿವಾನಂದ ಪಾಟೀಲ್ರು ಬಂದು ಏನೋ ಒಂದು ಹೇಳಿಕೆ ಕೊಟ್ಟು ಎರಡು ಟೈಮ್ ಹೋಗ್ಯಾರ. ಆದ್ರ ರಾಜ್ಯಾಧ್ಯಕ್ಷ ಆದಂತಹ ಚಿನ್ನಪ್ಪ ಪೂಜಾರಿ ಅವರು ಕಬ್ಬಿನ ಬೆಲೆ ಮೂರ್ ಸಾವಿರದ ಎರಡು ಎರಡು ಮೂರ್ ಸಾವಿರದಿಂದ ಮೂರ್ ಸಾವಿರದ ಎರಡು ಕೊಡಾಕ ಡಿ ಸಿ ಅವ್ರ ಮುಖಾಂತರ ಒಪ್ಪಿದ್ರು. ಆದ್ರ ನಮ್ಮ ರೈತರು ಯಾರು ಒಪ್ಪಿಲ್ಲ. ಆದ್ರ ನಮಗ್ ಬೇಕಂತ ಬೆಲೆ ಪರ್ ಟನ್ನಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ಬೆಲೆ ಬೇಕಾಗಿತ್ತು. ಅಲ್ಲಿವರೆಗೆ ಮೂರ್ ಸಾವಿರದ ಐನೂರು ರೂಪಾಯಿ ಬೆಲೆ ಸಿಗುವವರೆಗೂ ನಿರಂತರ ಹೋರಾಟ ಗುರ್ಲಾಪುರ ಮಾದರಿ ನಾವು ಲೋಕಾಪುರ ಮಾಡೋಣ ಅಂತ ಹೇಳ್ತಾ.
ಒಳ್ಳೇದಂತ ಅಲ್ಲಿ ಅವ್ರು ಪೂಜಾರಿ ಅವ್ರು ಹೇಳಿದ್ರು. ಒಂದ್ ವೇಳೆ ಆಗಲಿಲ್ಲ ಅಂದ್ರ ರಾಷ್ಟ್ರೀಯ ಹೆದ್ದಾರಿನ ಬಂದ್ ಮಾಡ್ತಿದ್ದಾರೆ ಅವ್ರು. ನಾವು ನಮ್ಮ ಲೋಕಾಪುರ ನಾವು ಸರ್ಕಾರ ಬಂದ್ ಮಾಡೋಣ, ಇಲ್ಲಿ ಸರ್ಕಾರ ಬಂದ್ ಮಾಡ್ಲಿಪ್ಪ ಅಂದ್ರೆ ರಾಜ್ಯ ಮೂರು ರಾಜ್ಯ ಬಂದ್ ಮಾಡ್ಲಾಕತ್ ನಾವು. ಒಂದು ಗೋವಾ ರಾಜ್ಯ, ಒಂದು ಮಹಾರಾಷ್ಟ್ರ, ಒಂದು ಈ ಹೈದರಾಬಾದ್. ಈ ಲೋಕಾಪುರ ಸರ್ಕಾರ ಬಂದ್ ಮಾಡಿದಪ್ಪ ಅಂದ್ರ ಮೂರು ರಾಜ್ಯದ ಹೆದ್ದಾರಿ ಬಂದ್ ಮಾಡ್ಲಾಕತ್ ನಾವು. ಹೌದಲ್ರಿ? ಮೂರು ರಾಜ್ಯ ಬಂದ್ ಮಾಡ್ಲಾಕತ್ತಿ. ಅದ್ರ ದಯವಿಟ್ಟು ನೀವೇನದ ನೀವೇನಪ್ಪ ಫ್ಯಾಕ್ಟ್ರಿ ಮಾಲಕರಾತು, ಇವ್ ರಾಜಕಾರಣಿಗಳಾತು, ದಯವಿಟ್ಟು ರೈತರು ಕೇಳಾಕತ್ತಿದ್ದಕ್ಕೆ ಅದಕ್ಕೆ ಒಪ್ಪಿಗೆ ಕೊಟ್ರಪ್ಪ ಅಂದ್ರ ಮುಂದಿನ ದಿನಮಾನದಾಗ ನಿಮ್ಗೂ ಅನುಕೂಲ ಆಕೈತಿ, ರೈತರಿಗೆ ಅನುಕೂಲ ಆಕೈತಿ.
ಈ ಬಂದ್ನಿಂದಾಗಿ ಬಾಗಲಕೋಟೆ, ಅಥಣಿ, ನಿಪ್ಪಾಣಿ, ಬೆಳಗಾವಿ, ಗೋಕಾಕ್, ವಿಜಯಪುರ ಸಂಚರಿಸುವ ವಾಹನಗಳಿಗೆ ತೊಂದರೆಯಾಗಿದೆ. ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ.
ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, Lokapura.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.